ನಮಸ್ಕಾರ, ಕಲಿಯೋಣಗೆ ಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ AI agents ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಗಮನ ಕೊಡೋಣ ಬನ್ನಿ. ಈ ವಿಡಿಯೋದಲ್ಲಿ ನಾವು ಏನೇನ್ ಗಮನಿಸ್ತೀವಿ ಅಂದ್ರೆ, ಮೊದಲನೇದಾಗೆ AI agents ಬಗ್ಗೆ ಒಂದು ಬೇಸಿಕ್ introduction ಕೊಡೋಣ. ಏನು ಹಾಗಂದ್ರೆ ಮತ್ತೆ ಅದ್ರ ಡೆಫಿನೇಷನ್ ಏನ್ ಹೇಳುತ್ತೆ ಅಂತ ನೋಡೋಣ. ಆಮೇಲೆ ಒಂದು AI agent ನಲ್ಲಿ ಬೇಕಾಗಿರುವಂತಹ ಕೀ ಫೀಚರ್ಸ್ ಅಥವಾ ಇಂಪಾರ್ಟೆಂಟ್ ಫೀಚರ್ಸ್ ಯಾವುದು. ನಾವು ಆಲ್ರೆಡಿ AI assistant ಅನ್ನೋದು ಕೇಳಿರ್ತೀವಿ, ಬಾಟ್ಸ್ ಅನ್ನೋದು ಕೇಳಿರ್ತೀವಿ. ಹಾಗಾದ್ರೆ ಇದೇನಿದು ಹೊಸ AI agent ಅಂದ್ರೆ, ಇದು ಮೂರಕ್ಕೂ ಒಂದು ಕ್ವಿಕ್ ಕಂಪ್ಯಾರಿಸನ್ ಕೂಡ ಮಾಡೋಣ. ಆಮೇಲೆ AI agents ಯಾವ ತರ ಕೆಲಸ ಮಾಡುತ್ತೆ, ಅದ್ರಲ್ಲಿ ಯಾವ್ಯಾವ ಮಾಡ್ಯೂಲ್ಸ್ ಇರುತ್ತೆ ಅಂತ ನೋಡೋಣ. ನಂತರ AI agents ಅಲ್ಲಿ ಯಾವ ತರ ಡಿಫ್ರೆಂಟ್ ಟೈಪ್ಸ್ ಇದೆ, ಅದನ್ನ ಯಾವ ತರ ಕ್ಯಾಟಗರೈಸ್ ಮಾಡಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಈ AI agents ಇಂದ ಇರುವ ಬೆನಿಫಿಟ್ಸ್ ಏನು ಮತ್ತೆ ಕರೆಂಟ್ಲಿ ನಾವು ಫೇಸ್ ಮಾಡುವಂತ ಚಾಲೆಂಜಸ್ ಬಗ್ಗೆ ತಿಳ್ಕೊಳ್ಳೋಣ. ಕೊನೆಯದಾಗೆ ಈ AI agents ನ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಈ ಎಲ್ಲ ಕಂಟೆಂಟ್ ನ ನಾನು ಈ ಲಿಂಕ್ ಇಂದ ತಗೊಂಡಿದ್ದೀನಿ. ಗೂಗಲ್ ಅವ್ರದ್ದು what are AI agents ಅನ್ನೋ ಒಂದು ಒಳ್ಳೆ ಟಾಪಿಕ್ ಅಲ್ಲಿ ಎಲ್ಲಾನು ಕವರ್ ಮಾಡಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ AI agent ಅಂದ್ರೆ ಏನು ಅಂದ್ರೆ, AI agents are software systems that use AI to pursue goals and complete tasks on behalf of users. ಈ ಡೆಫಿನೇಷನ್ ಕೊಟ್ಟಿದ್ದಾರೆ. ನೀವು ಅರ್ಥ ಮಾಡ್ಕೋಬೇಕಾಗಿರೋದು, this is a complete software system. ಏನೋ ಒಂದೇ ಒಂದು ಚಿಕ್ಕ ಆಕ್ಟಿವಿಟಿ ಮಾಡುವಂತ, ಅಡಾಕ್ ಮಾಡುವಂತ ಕೆಲಸ ಅಲ್ಲ. It's a complete software system. ಹೇಗೆ ವರ್ಕ್ ಆಗುತ್ತೆ? It uses AI. ಯಾತಿಗೋಸ್ಕರ? To pursue goals. ನಾವು ಯೂಸರ್ ಏನ್ ಅನ್ಕೊಂಡಿರ್ತಾನೆ ಅದನ್ನ ಮಾಡುವಂತ ಪ್ರಯತ್ನ ಮಾಡುತ್ತೆ, ನಂತರ ಅದನ್ನ ಕಂಪ್ಲೀಟ್ ಕೂಡ ಮಾಡುತ್ತೆ. They show reasoning. Most important ಆಗಿ ಅದು ಯೋಚನೆ ಮಾಡಕ್ಕೆ ಶುರು ಮಾಡುತ್ತಂತೆ. ನಂತರ ಪ್ಲಾನ್, ನಾನು ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡುತ್ತೆ. ಅಂಡ್ ಮೆಮೊರಿ, ಅದು ಹಿಂದೆ ಅದರ ಇದೇ ತರ ಟಾಸ್ಕ್ ಮಾಡಿದ್ರೆ ಅದರಿಂದ ಕಲ್ತ್ಕೊಂಡಿರುವಂತ ಅಥವಾ ಏನಾರ ತಪ್ಪು ಸರಿ ಎಲ್ಲ ಇದ್ರೆ ಅದನ್ನೆಲ್ಲ ಗಮನಿಸ್ಕೊಂಡು ಈ ಸಲ ಯಾವ ತರ ವರ್ಕ್ ಆಗ್ಬೇಕು ಅಥವಾ ಯಾವ ತರ ಪ್ಲಾನ್ ಮಾಡ್ಬೇಕು ಅನ್ನೋದ್ರು ತಿಳ್ಕೊಳ್ಳುತ್ತೆ. So memory is very important and have a level of autonomy to make decisions, learn and adapt. ಅಂದ್ರೆ ಮತ್ತೆ ಮತ್ತೆ ಯೂಸರ್ನ ಕೇಳೋದ್ ಬದಲು ಅದಷ್ಟಕ್ಕದೇ ಇಂಟೆಲಿಜೆಂಟ್ ಆಗಿ ಡಿಸಿಷನ್ ತೊಗೊಳ್ಳುವಂತ ಅಥಾರಿಟಿ, ಆಟಾನಮಿ ಅಂದ್ರೆ ಅಥಾರಿಟಿ ಇರುತ್ತೆ ಅಂತ ತಿಳ್ಕೊಬಹುದು. AI agents can process multi modal information. ಅಂದ್ರೆ AI agents ಏನು ಬರೀ ಒಂದೇ ತರ ಅರ್ಥ ಮಾಡ್ಕೊಳ್ತಾ ಇಲ್ಲ, ಮಲ್ಟಿ ಮೋಡಲ್ ಏನೇನ್ ಅರ್ಥ ಆಗತ್ತೆ ಅದಕ್ಕೆ? ಟೆಕ್ಸ್ಟ್, ನಾರ್ಮಲ್ ಆಗಿ ಏನೇ ಒಂದು ಮೆಸೇಜಸ್ ಕಳ್ಸಿದ್ರು ಅದಕ್ಕೆಲ್ಲ ಅರ್ಥ ಆಗತ್ತೆ. ವಾಯ್ಸ್, ಮಾತಾಡೋದು ಅರ್ಥ ಆಗತ್ತೆ. ವಿಡಿಯೋ ಪ್ಲೇ ಮಾಡಿದ್ರು ಅದು ಅನಲೈಸ್ ಮಾಡುತ್ತೆ. ಆಡಿಯೋ ಕೂಡ, ಜೊತೆಗೆ ಯಾರು ಕೋಡ್ ಬರ್ದ್ಬಿಟ್ಟು ಹಾಕಿದ್ರು ಕೂಡ ಅದು ಅರ್ಥ ಆಗತ್ತೆ. ಎಲ್ಲ ಸಪರೇಟ್ ಆಗಿ ಅರ್ಥ ಆಗತ್ತಾ? ಇಲ್ಲ. Can be a combination of all of this. And most important ಆಗಿ AI agents can converse. ಅಂದ್ರೆ ಇವಾಗ ನಾನು ನಿಮ್ ಜೊತೆ ಹೇಗೆ ಮಾತಾಡ್ತಾ ಇದೀನಿ ಅದೇ ತರ ಒಂದು AI agent ಕೂಡ ನಮ್ಮನ್ನ ಮಿಮಿಕ್ ಮಾಡಿ ಮಾತಾಡಕ್ ಶುರು ಮಾಡುತ್ತೆ, ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡುತ್ತೆ, ರೀಸನ್ ಮಾಡುತ್ತೆ, ಅಂದ್ರೆ ಯೋಚನೆ ಮಾಡುತ್ತೆ ಇದು ಯಾತಕ್ಕೋಸ್ಕರ ಅನ್ನೋದ್ರ ತರ. ನೆಕ್ಸ್ಟ್ ಲರ್ನ್, ಹಳೇದಿಂದ ಅಥವಾ ಮಾತಾಡ್ತಾ ಇರೋದ್ರಿಂದ ಕಲ್ತ್ಕೊಂತಾ ಹೋಗಿ ನೆಕ್ಸ್ಟ್ ಏನ್ ಡಿಸಿಷನ್ಸ್ ತಗೋಬಹುದು ಅನ್ನೋದ್ರ ಬಗ್ಗೆ ಗಮನ ಕೊಡುತ್ತೆ.
They can learn over time and facilitate transactions and business processes. ಅಂದ್ರೆ ಒಂದು AI agent ನಿಮ್ ಮಗು ತರ ಅಂತ ಅನ್ಕೊಳ್ಳಿ. ಶುರುನಲ್ಲಿ ಅದಕ್ಕೆ ಫುಲ್ ಅರ್ಥ ಆಗದಿರ ಇರ್ಬೋದು, ಬಟ್ ನೀವು ಚೆನ್ನಾಗಿ ಹೇಳ್ಕೊಡ್ತಾ ಹೋದಷ್ಟು ಅದಷ್ಟೇ ಕೆಲಸ ಮಾಡ್ತಾ ಇರುತ್ತಲ್ವಾ, ಅದೇ ತರನೇ AI agents ಕೂಡ ಓವರ್ ಟೈಮ್. ಅಂದ್ರೆ for example, depending upon the complexity, ಕೆಲವೊಂದು ಒಂದ್ ಎರಡ್ ಮೂರು ಐಟಿರೇಷನ್ ಅಲ್ಲೇ ಕಲ್ತ್ಕೊಂಡ್ಬಿಡುತ್ತೆ, ಕೆಲವೊಂದು it may take some weeks together to facilitate transaction and business process on its own. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ AI agents can work with other agents to coordinate and perform more complex workflows. ಅಕಸ್ಮಾತ್ ನಿಮ್ಗೆ ಬೇಕಾಗಿರುವಂತ ಕೆಲಸದಲ್ಲಿ ತುಂಬಾ ಇನ್ವಾಲ್ವ್ಮೆಂಟ್ ಇದೆ, ಲಾಟ್ ಆಫ್ ಸಬ್ ಟಾಸ್ಕ್ ಇದೆ ಅಂದ್ರೆ ನೀವು ಮಲ್ಟಿಪಲ್ ಏಜೆಂಟ್ಸ್ ನ ಕ್ರಿಯೇಟ್ ಮಾಡಿ ಅದೆಲ್ಲದ್ರ ನಡುವೆ ಒಂದು ಕೋಆರ್ಡಿನೇಷನ್ ಕೂಡ ಇರೋ ತರ ಅದು ನೋಡ್ಕೊಳುತ್ತೆ. ಸೊ ಇದು ಒಂದು AI agent ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಕ್ವಿಕ್ introduction ಅಂತ ತಿಳ್ಕೊಳ್ಳಿ. ನಂತರ ಹಾಗಾದ್ರೆ AI agents ಅಲ್ಲಿ ಇರುವಂತಹ ಕೀ ಫೀಚರ್ಸ್ ಯಾವುದು ಅಂತ ನೀವು ನಮ್ಗೆ ಕೇಳಿದ್ರೆ, ಮೊದಲನೇದಾಗಿ ರೀಸನಿಂಗ್. ನಾನು ಆಗ್ಲೇ ಹೇಳ್ದಂಗೆ ಯಾವುದೇ ಒಂದು ಸಿಸ್ಟಮ್ ಇಂಟೆಲಿಜೆಂಟ್ ಆಗ್ಬೇಕು ಅಂದ್ರೆ it should reason, ಅದು ಯೋಚನೆ ಮಾಡಕ್ಕೆ ಶುರು ಮಾಡಬೇಕು. This is one of the most important things. ಇದರಿಂದ ಏನಾಗುತ್ತೆ, ನಾವ್ ಏನ್ ಇನ್ಫಾರ್ಮೇಶನ್ ಕೊಟ್ಟಿದೀವಿ ಅದ್ರಲ್ಲಿ ಒಂದು ಲಾಜಿಕ್ ಹುಡ್ಕತ್ತೆ, ಮತ್ತೆ ಕನ್ಕ್ಲೂಷನ್, ಇದರಿಂದ ನಾನು ನೆಕ್ಸ್ಟ್ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅದು ಗಮನ ಕೊಡುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಆ ಪ್ರಾಬ್ಲಮ್ ಅಥವಾ ನೀವು ಏನ್ ಕೇಳಿದಿರ ಅದನ್ನ ಸಾಲ್ವ್ ಮಾಡೋದಕ್ಕೆ ಇದನ್ನೆಲ್ಲ ಅದನ್ನು ಅನಲೈಸ್ ಮಾಡುತ್ತೆ. And they can also analyse data, ಅಥವಾ ಏನಾರ ಒಂದು ಪ್ಯಾಟರ್ನ್ಸ್ ಇದ್ರೆ ಅದನ್ನ ಟಕ್ ಅಂತ ಕಂಡುಹಿಡಿಯುತ್ತೆ. ಜೊತೆಗೆ ಪಾಸ್ಟ್ ಅಲ್ಲಿ ಏನಾರು ಆಗಿದ್ರು ಕೂಡ ಅದಕ್ಕೆ ಡಿಸಿಷನ್ ತಗೊಳ್ಳೋದಕ್ಕೆ ಆ ಎಲ್ಲಾ ಕಾಂಟೆಕ್ಸ್ಟ್ ಯೂಸ್ ಮಾಡ್ಕೊಳ್ಳುತ್ತೆ. So this is reasoning is very very important. ಬರೀ ರೀಸನ್ ಮಾಡ್ಬಿಟ್ರೆ ಸಾಕಾ? ಇಲ್ಲ. This AI agent, one of the important feature ಅಂದ್ರೆ act, it acts on it. ಇವೆರಡನ್ನು ಸೇರಿಸ್ಬಿಟ್ಟು ಇವಾಗ ಒಂದು ಹೊಸ ಫ್ರೇಮ್ ವರ್ಕ್ ಅಂತ ಕರೀತಾರೆ, ರಿಯಾಕ್ಟ್ ಅಂತ. ಆರ್ ಇಂದ ಇಲ್ಲಿ ತಗೊಂಡು act. So ReAct framework in AI agents ಅಥವಾ ಜೆನ್ಎಐ ಅಂದ್ರೆ ಏನೂ ಇಲ್ಲ, ರೀಸನಿಂಗ್ ಅಂಡ್ ಆಕ್ಟಿಂಗ್ ಎರಡನ್ನು ಸೇರಿಸಿದಾಗ ರಿಯಾಕ್ಟ್ ಫ್ರೇಮ್ ವರ್ಕ್ ನಿಮ್ಗೆ ಸಿಗುತ್ತೆ. ಹಾಗಾದ್ರೆ ಆಕ್ಟಿಂಗ್ ಅಂದ್ರೆ ಏನ್ ಮಾಡುತ್ತೆ? ಇವಾಗ ಏನೋ ಒಂದು ರೀಸನ್ ಮಾಡಾಯ್ತು, ಅದಕ್ಕೆ ಆಕ್ಷನ್ ತಗೋಬೇಕಲ್ಲ. ಇವಾಗ ನಾವು ಅಷ್ಟೇ ಎಕ್ಸಾಮ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ಬರ್ಬೇಕು ಅಂತ ಬರೀ ಪ್ಲಾನ್ ಮಾಡ್ಬಿಟ್ಟು ಕೂತ್ಕೊಂಡ್ರೆ ಆಗತ್ತಾ? ಒಳ್ಳೆ ಟೈಮ್ ಟೇಬಲ್ ಹಾಕ್ಬಿಟ್ರೆ ಆಗತ್ತಾ? ಇಲ್ಲ, ಆ ಟೈಮ್ ಟೇಬಲ್ ನ ಎಕ್ಸಿಕ್ಯೂಟ್ ಮಾಡ್ಬೇಕಲ್ವಾ, ಅವಾಗ ಮಾತ್ರ ನಮ್ಗೆ ರಿಸಲ್ಟ್ಸ್ ಬರಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲೂ ಅಷ್ಟೇ ಆಕ್ಟಿಂಗ್ is important. Next ಏನ್ ಮಾಡುತ್ತೆ? ಅಬ್ಸರ್ವಿಂಗ್. ಇದು ಬರೀ ಒಂದು ರೀಸನ್ ಮಾಡಿ ಆಕ್ಟ್ ಮಾಡಿ ಸುಮ್ಮನೆ ಆಗ್ಬಿಡಲ್ಲ, ಬೇರೆ ಅರೌಂಡ್ the system ಅಥವಾ ಸಿಮ್ಯುಲೇಷನ್ ಅಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಇದು ಗಮನ ಕೊಡ್ತಾ ಇರುತ್ತೆ. ಜೊತೆಗೆ ಆ ಇನ್ಫಾರ್ಮೇಶನ್ ನ ಈ ಪ್ರಾಬ್ಲಮ್ ಬೇಕಾಗಿದ್ದಾಗ ಅದು ಯೂಸ್ ಮಾಡ್ಕೊಳಕ್ ಕೂಡ ನೋಡುತ್ತೆ. ಫಾರ್ ಎಕ್ಸಾಂಪಲ್ ಏನನ್ನ ಅಬ್ಸರ್ವ್ ಮಾಡುತ್ತೆ ಅಂದ್ರೆ, ಇವಾಗ ಕಂಪ್ಯೂಟರ್ ವಿಷನ್ ಟೆಕ್ನಾಲಜೀಸ್ ತಗೋಬಹುದು, ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗ್ ಅಂತ ಅಥವಾ NLP ಅಂತ ಕರಿತೀವಿ, ಇದು ಬರುತ್ತೆ. ಸೆನ್ಸರ್ ಇಂದ ಬರುವಂತ ಡೇಟಾ ಅನಾಲಿಸಿಸ್ ಮಾಡುತ್ತೆ. ಸೊ ಈ ತರದೆಲ್ಲ ಅಬ್ಸರ್ವ್ ಮಾಡಿ ಇಟ್ಕೊಂಡಿರುತ್ತೆ. ನೆಕ್ಸ್ಟ್ ಅದ್ರ ಬಗ್ಗೆ ಏನಾದ್ರು ಕ್ವಶನ್ ಕೇಳಿದಾಗ ರೀಸನ್ ಮಾಡಿ ಅದು ಆಕ್ಟ್ ಮಾಡಕ್ಕೆ ಶುರು ಮಾಡುತ್ತೆ. Next planning. ಇವಾಗ ಯಾವುದೇ ಒಂದು AI agent ತಕ್ಷಣ ಏನೋ ಒಂದು ಕೇಳಿದ್ವಿ ಆನ್ಸರ್ ಮಾಡ್ಬಿಡುತ್ತೆ ಅಂತ ಇರಲ್ಲ. They would break them into smaller piece of work. ನಂತರ ಯಾವ್ದಾದ್ಮೇಲೆ ಯಾವ್ದನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನ ಕೂಡ ಅದು ಕ್ಲೀನ್ ಆಗಿ ಪ್ಲಾನ್ ಮಾಡ್ತಾ ಹೋಗುತ್ತೆ. ಆಮೇಲೆ ಒಂದು ಟಾಸ್ಕ್ ನ ಯಾವ ತರ ಮಾಡಿದ್ರೆ ಆಪ್ಟಿಮಲ್ ವೇ ಇರುತ್ತೆ, ಬೆಸ್ಟ್ ವೇ ಇರುತ್ತೆ ಅನ್ನೋದು ಕೂಡ ಅದು ಗಮನ ಕೊಟ್ಟು ಎಕ್ಸಿಕ್ಯೂಷನ್ಗೆ ಹೋಗುತ್ತೆ.
ನಂತರ ಕೊಲಾಬರೇಟಿಂಗ್. ಒಂದೇ ಏಜೆಂಟ್ ಎಲ್ಲ ಕೆಲಸನೂ ಮಾಡ್ಬಿಡಕ್ಕಾಗತ್ತಾ? ಖಂಡಿತ ಇಲ್ಲ. ಸಿಮಿಲರ್ ನೀವು ಏಜೆಂಟ್ ಅಂದ್ರೆ ಫಾರ್ ಎಕ್ಸಾಂಪಲ್ LIC agent ಇರ್ತಾರೆ ಅಥವಾ ಯಾರೋ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಏಜೆಂಟ್ ಇರ್ತಾರೆ, ಈ ತರ ಇರ್ತಾರೆ. ಒಂದೇ ಏಜೆಂಟ್ ಎಲ್ಲಾ ತರ ಡೊಮೈನ್ ಎಲ್ಲಾ ನಾಲೆಡ್ಜ್ ಇರುತ್ತಾ? ಇರಲ್ಲ. ಅವಾಗ ಏನ್ ಮಾಡ್ಬೇಕು? They will coordinate with each other to get the task done. ಇಲ್ಲೂ ಅಷ್ಟೇ, AI agents ಕೂಡ ಒಬ್ಬರೇ ಒಂದೇ ಏಜೆಂಟ್ ಎಲ್ಲ ಕೆಲಸ ಮಾಡಕ್ ಆಗಲ್ಲ ಅಂದಾಗ it starts interacting with other agents ಮತ್ತೆ ಮೋಸ್ಟ್ ಟೂಲಿಂಗ್ ಇದ್ರ ಜೊತೆ ಎಲ್ಲ ಕೊಲಾಬ್ರೇಟ್ ಮಾಡಿ ಬೇಕಾಗಿರುವಂತ ಎಂಡ್ ರಿಸಲ್ಟ್ಸ್ ನ ತರುವಂತ ಪ್ರಯತ್ನ ಮಾಡುತ್ತೆ. Last but not the least, self refining ಆಗಿರುತ್ತೆ AI agents. ಅಂದ್ರೆ ಅರ್ಥ ಏನು ಅಂದ್ರೆ, ಒಂದೇನೋ ಒಂದು ಕೆಲಸ ಮಾಡುತ್ತೆ, ನೆಕ್ಸ್ಟ್ ನೀವು ಒಂದು ಫೀಡ್ಬ್ಯಾಕ್ ಕೊಡ್ತೀರಾ, ಹೇ ಚೆನ್ನಾಗಿ ಮಾಡಿದ್ಯಾ ಅಥವಾ ಚೆನ್ನಾಗಿ ಮಾಡಿಲ್ಲ, ಇದು ಇಂಪ್ರೂವ್ ಮಾಡ್ಕೋಬಹುದಾಯ್ತು, ಈ ತರ ಫೀಡ್ಬ್ಯಾಕ್ ನ ಅದು ತಕ್ಷಣ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡುತ್ತೆ. ಇವಾಗ ಯಾವ್ದೋ ಒಂದು ಆಕ್ಟಿವಿಟಿ ಹೇಳಿರ್ತೀರಾ, ಅದು ಮಾಡುತ್ತೆ, it is just 80% ನಿಮ್ಗೆ ಸ್ಯಾಟಿಸ್ಫೈ ಆಗಿದೆ, 20% ಆಗಿಲ್ಲ, you comment it out, ಏ ಇಲ್ಲಿ ನೀನು ಇಂಪ್ರೂವ್ ಮಾಡ್ಕೋಬೋದಾಯ್ತು ಅಂದಾಗ ನೆಕ್ಸ್ಟ್ ಟೈಮ್ ಅದೇ ತರ ಕೆಲಸ ಕೊಟ್ರೆ it would have improved. Instead of 80% ನಿಮಗೆ ಓ ಈ ಸಲ 85, 90% ಮಾಡಿದ್ಯಾ, ಗುಡ್ that last time ಮಾಡಿದ ಮಿಸ್ಟೇಕ್ಸ್ ನೀನು ಮಾಡಿಲ್ಲ ಅನ್ನೋ ತರ ಸೆಲ್ಫ್ ರಿಫೈನ್ ಆಗಿರುತ್ತೆ ಈ AI agents. So ನಮ್ಗೆ ಆಲ್ರೆಡಿ AI assistants, bots ಬಗ್ಗೆ ತುಂಬಾ ವರ್ಷದಿಂದ ಕೇಳ್ತಾ ಇರ್ತೀವಿ. ಹಾಗಾದ್ರೆ AI ಏಜೆಂಟ್ಸ್ಗೆ ಮತ್ತೆ ಇದಕ್ಕೆ ಏನು ಡಿಫ್ರೆನ್ಸ್ ಅಂದ್ರೆ ಮೂರ್ ಪ್ಯಾರಾಮೀಟರ್ ಅಲ್ಲಿ ಚೆಕ್ ಮಾಡೋಣ. ಒಂದು ಪರ್ಪಸ್. ಈ AI agent ನ ಏನ್ ಪರ್ಪಸ್ ಅಂದ್ರೆ ನಮ್ಗೆಲ್ಲಾರು ಆಟೋನಾಮಸ್ ಅಂದ್ರೆ ಅದರ್ಸ್ಗೆ ಎಲ್ಲಾ ಕೆಲಸನೂ ಮಾಡ್ಬೇಕು, ಪ್ರೊಆಕ್ಟಿವ್ ಆಗಿ ಟಾಸ್ಕ್ ನೆಲ್ಲ ಕಂಪ್ಲೀಟ್ ಮಾಡ್ಬೇಕು ಅಂದಾಗ ನಾವು AI agent ಕಡೆ ಗಮನ ಕೊಡ್ತೀವಿ. ಅದೇ ಯೂಸರ್ಗೆ ಏನಾರ ಟಾಸ್ಕ್ ಹೆಲ್ಪ್ ಮಾಡಬೇಕು ಅಂದಾಗ AI assistant ಅಂತ. ಫಾರ್ ಎಕ್ಸಾಂಪಲ್ ನಮ್ಮ ಮೊಬೈಲ್ ಅಲ್ಲೇ ಸಿರಿ ಅಂತ ಕೇಳಿರ್ತೀರಾ, ಅಲೆಕ್ಸಾ ಅಂತ ಕೇಳಿರ್ತೀರಾ ಅಲ್ವಾ, ಅಥವಾ ಹೇ ಗೂಗಲ್, ನಮ್ಗೇನ ಬೇಕಾದ್ರೆ ಅದು ಅಸಿಸ್ಟೆಂಟ್ ಅಂತ ಕೇಳ್ತೀವಿ. ಯಾಕಂದ್ರೆ ಹೇ ಸೆಟ್ ಆಗಿ alarm, send an email, ಈ ತರ ಚಿಕ್ಕ ಚಿಕ್ಕ ಟಾಸ್ಕ್ ಅಸಿಸ್ಟ್ ಮಾಡೋದಕ್ಕೆ ಅಸಿಸ್ಟೆಂಟ್ಸ್ ಅಂತ ಕರಿತೀವಿ. ಬಾಟ್ಸ್ ಅಂದ್ರೆ ಆಟೋಮೆಟಿಕ್ ಸಿಂಪಲ್ ಟಾಸ್ಕ್ ಕಾನ್ವರ್ಸೇಷನ್. ಇವಾಗ ಯಾವ್ದೋ ಒಂದು ಕೆಲಸ ಇರುತ್ತೆ, ಅದನ್ನ ಆಟೋಮೇಟ್ ಮಾಡಿ ಸ್ಕ್ರಿಪ್ಟ್ ಬರೆದು ರನ್ ಆಗ್ಬೇಕು ಅಂದಾಗ ಅದನ್ನ ಬಾಟ್ಸ್ ಅಂತ ಕರಿತೀವಿ. ಸೊ ಪರ್ಪಸ್ ಮೇಲೆ ನಿಮ್ಗೊಂದು ಕ್ಲಾರಿಟಿ ಸಿಗ್ಬೇಕು, ಯಾವ್ದು AI agent, ಯಾವ್ದು AI assistant ಮತ್ತೆ ಬಾಟ್ ಅಂತ. ಸೊ ಕೇಪಬಿಲಿಟೀಸ್ ಕಡೆ ಗಮನ ಕೊಡೋಣ. AI agents ಆಗಿದ್ರೆ they can perform complex multi step actions. ಇವಾಗ ನಾನು ಹೇಳಿದ್ನಲ್ಲ, ಈ ಆರು ಏಳು ಫೀಚರ್ ಇಂದ it has become more and more intelligent in this today's world. It learns and adapts. ಆಮೇಲೆ ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ತಗೊಳ್ಳುವಂತ ಕೇಪಬಿಲಿಟಿ ಇರುತ್ತೆ AI ಏಜೆಂಟ್ಸ್ಗೆ. AI ಅಸಿಸ್ಟೆಂಟ್ಗೆ ಅಷ್ಟೆಲ್ಲ ಕೇಪಬಿಲಿಟೀಸ್ ಇಲ್ಲ. It simply responds to the queries. ಏನಾದ್ರು ಕ್ವಶನ್ ಕೇಳಿದ್ರೆ ಅದಕ್ಕೆ ಆನ್ಸರ್ ಮಾಡಕ್ ಹೋಗುತ್ತೆ. ಮತ್ತೆ ನಾನು ಚಿಕ್ಕ ಚಿಕ್ಕ ಟಾಸ್ಕ್ ನಾನು ಹೇಳಿದ್ನಲ್ಲ, ಅಲಾರಾಮ್ ಸೆಟ್ ಮಾಡು, ಒಬ್ರಿಗೆ ಯಾರಿಗಾರ ಕಾಲ್ ಮಾಡು, ಚಿಕ್ಕ ಚಿಕ್ಕ decisions which is doesn't require lot of thinking ಅಂದಾಗ AI assistants help ಆಗುತ್ತೆ. ಬಾಟ್ ಅದೇನು ಜಾಸ್ತಿ ಥಿಂಕಿಂಗ್ ಇರಲ್ಲ, it's pre defined rules. ಇದಾದ್ರೆ ಇದು ಮಾಡು ಅಂತ ಸಿನಾರಿಯೋ ಬಂದಾಗ ಮಾತ್ರ ಬಾಟ್ಸ್ ವರ್ಕ್ ಆಗುತ್ತೆ, ಇಲ್ಲಾಂದ್ರೆ it may fail miserably. Interaction wise ನೀವು ನೋಡಿದ್ರು AI agents are proactive. ಅಂದ್ರೆ ಏನಾರ ಆದ್ಮೇಲೆ ಅದು ಬಂದು ಆಕ್ಟ್ ಮಾಡಲ್ಲ, ಅದು ಮುಂಚಿತವಾಗಿ ಅದು ಗಮನ ಕೊಟ್ಕೊಂಡು they will start working and they are goal oriented. ನೀವೇನ ಕ್ವಶನ್ ಕೇಳಿ ಏನ್ ಆಗ್ಬೇಕು ಅನ್ನೋದಿದ್ರೆ ಅದನ್ನ ಹೇಗೆ ಮುಟ್ಸೋದು ಅನ್ನೋದ್ರ ಬಗ್ಗೆ ಗಮನ ಕೊಡ್ತಾ ಇರತ್ತೆ ಅದು AI agents. ಅದೇ AI assistants are reactive. ನೀವೇ ಕರಿಬೇಕು, ಹೇ ಸಿರಿ ಅಂದಾಗ ಮಾತ್ರ ಅದು ಮಾತಾಡುತ್ತೆ, ಅಥವಾ ಅಲೆಕ್ಸಾ ಅಂದಾಗ ಮಾತ್ರ ಅದು ರೆಸ್ಪಾಂಡ್ ಮಾಡುತ್ತಲ್ವಾ. ಅದಷ್ಟೇ ನಮ್ ಜೊತೆ ಅಥವಾ ನಮ್ಮ ಆಕ್ಟಿವಿಟೀಸ್ ಬಗ್ಗೆ ಏನು ಹೇಳಕ್ ಹೋಗಲ್ಲ. ಬಾಟ್ಸ್ ಕೂಡ is very reactive. ಯಾವ್ದೋ ಒಂದು ಇವೆಂಟ್ ಆಯ್ತು ಅಥವಾ ಯಾರು ಕಮಾಂಡ್ ಟ್ರಿಗರ್ ಮಾಡಿದ್ರೆ ಮಾತ್ರ ಅದು ಎಕ್ಸಿಕ್ಯೂಟ್ ಆಗುತ್ತೆ. ಹೋಪ್ ಇದೊಂದು ಸಿಂಪಲ್ ಟೇಬಲ್ ನಮಗೆ AI agents, assistants ಮತ್ತೆ ಬಾಟ್ಸ್ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದೆ ಅಂತ. Moving on, ಹಾಗಾದ್ರೆ AI agents ಯಾವ ತರ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಗಮನ ಕೊಡೋಣ ಬನ್ನಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್, ಎಲ್ಲ AI ಏಜೆಂಟ್ಸ್ಗೂ ಒಂದು ಪರ್ಸೋನಾ ಅಂತ ನಾವು ಡಿಫೈನ್ ಮಾಡಬೇಕು. ಯಾರು ಡಿಫೈನ್ ಮಾಡಬೇಕು? ಯಾರ ಏಜೆಂಟ್ ಡೆವಲಪ್ ಮಾಡ್ತಾ ಇರ್ತಾರೆ ಅವ್ರ. ನಾನು ಹೇಳಿದೆ ಅಲ್ವಾ ಆಗ್ಲೇ, ಇವಾಗ ನಮ್ದ್ರಲ್ಲೂ ರಿಯಲ್ ಟೈಮ್ ಎಕ್ಸಾಂಪಲ್ ಅಲ್ಲಿ ಎಷ್ಟು ಜನ ಏಜೆಂಟ್ಸ್ ಗೊತ್ತು ಅಂದ್ರೆ, ಸಿಂಪಲ್ ಆಗಿ ಹೇಳೋಣ. ಒಬ್ರು LIC agent ಅಂತೂ ನಿಮ್ ಸರ್ಕಲ್ ಅಲ್ಲಿ ಯಾರೋ ಒಬ್ರು ಗೊತ್ತೇ ಇರ್ತಾರೆ, ಅಥವಾ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಏಜೆಂಟ್ಸ್ ಇರ್ತಾರೆ, ಅಥವಾ ಯಾರೋ ಕಾಲೇಜ್ ಅಡ್ಮಿಷನ್ ಬೇಕಾದ್ರೆ ಒಂದು ಏಜೆಂಟ್, ಅಥವಾ BBMP ಹತ್ರ ಯಾರೋ ಒಬ್ಬ ಏಜೆಂಟ್ ಇರ್ತಾನೆ. ಈ ತರ ವೇರಿಯಸ್ ಡಿಫ್ರೆಂಟ್ ಏಜೆಂಟ್ಸ್ ನಿಮ್ಗೆ ಗೊತ್ತಿರ್ತಾರೆ. ಸೊ ನೀವು ಅವ್ರಿಗೆಲ್ಲ ಟ್ಯಾಗ್ ಕೊಟ್ಟೆ ಗೊತ್ತಾ ನಿಮ್ಗೆ ಇವಾಗ LIC agent, BBMP agent ಅಂದ್ರೆ ಅವ್ರಿಗೆ ಒನ್ ಪರ್ಸೋನಾ, ಇವ್ರು ಈ ತರ ಕೆಲಸ ಮಾಡಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿರೋರು ಅಂತ ಇರುತ್ತೆ. ಸೊ ಅದೇ ತರ ನಮ್ಮ ಏಜೆಂಟ್ಗೂ ಒಂದು ಪರ್ಸೋನಾ, ನೀನ್ ಏನಪ್ಪಾ, ನೀನ್ ಏನ್ ಕೆಲಸ ಮಾಡಕ್ಕೆ ರೆಡಿ ಇರ್ತೀಯಾ ಅಂತ ಒಂದು ಕ್ಯಾರೆಕ್ಟರ್ ನಾವು ಅದಕ್ಕೆ ಡಿಫೈನ್ ಮಾಡ್ತೀವಿ. ನೆಕ್ಸ್ಟ್ ಮೆಮೊರಿ. ಎಲ್ಲಾ ಏಜೆಂಟ್ಸ್ಗೂ ಒಂದು ಮೆಮೊರಿನ ನಾವು ಕೊಡ್ತಾ ಹೋಗ್ತೀವಿ. ಅದು ಹೇಗೆ ಕೊಡ್ತೀವಿ? It can be a short term memory, it can be a long term memory, ಅಥವಾ it can be a consensus memory ಅಥವಾ ಎಪಿಸೋಡಿಕ್ ಮೆಮೊರಿ. ಈ ತರ ಒಂದು ನಾಲ್ಕು ಟೈಪ್ಸ್ ಆಫ್ ಮೆಮೊರಿ ಬರುತ್ತೆ. ಈ ಶಾರ್ಟ್ ಟರ್ಮ್ ಮೆಮೊರಿ ಯಾವತ್ತಂದ್ರೆ ಸಮ್ ಇಮಿಡಿಯೇಟ್ ಇಂಟರಾಕ್ಷನ್ಸ್ ಆಗ್ತದೆ. ಇವಾಗ ಒಬ್ರ ಜೊತೆ ಮಾತಾಡ್ತಿದ್ರ, ಅವ್ರು ಒಂದೇ ಕ್ವಶನ್ ಅಲ್ಲಿ ಒಂದೇ ಆನ್ಸರ್ ಸ್ಯಾಟಿಸ್ಫೈ ಆಗಲ್ಲ, ಮತ್ತೆ ಮೂರ್ನಾಲ್ಕು ಕ್ವಶನ್ ಕೇಳ್ತಾರೆ, ನಾಲ್ಕನೇ ಕ್ವಶನ್ ಫಸ್ಟ್ ಕ್ವಶನ್ ರಿಲೇಟ್ ಆಗಿರುತ್ತೆ. ಆ ತರ ಸಿನಾರಿಯೋಸ್ಗೆ ನಾವು ಶಾರ್ಟ್ ಟರ್ಮ್ ಮೆಮೊರಿನ ಯೂಸ್ ಮಾಡ್ತೀವಿ. ಲಾಂಗ್ ಟರ್ಮ್ ಮೆಮೊರಿ ಯಾವಾಗ ಅಂದ್ರೆ, ಯಾರೋ ಒಬ್ರು ನಿಮ್ಗೆ ಫ್ರೆಂಡ್ 3 ವರ್ಷದ ಮುಂಚೆ ಸಿಕ್ಕಿರ್ತಾರೆ, ಮತ್ತೆ ಆ ಕನ್ವರ್ಸೇಷನ್ ಶುರು ಮಾಡಿದ್ರೆ ನಿಮ್ ಬ್ರೈನ್ ಹೆಂಗ್ ವರ್ಕ್ ಆಗುತ್ತೆ, ಹಳೆ ಕನ್ವರ್ಸೇಷನ್ ಇಂದ ಹಾಗೆ ಪಿಕ್ ಆಗತ್ತಲ್ಲ, ಅದೇ ತರ ವರ್ಕ್ ಆಗ್ಬೇಕಂದ್ರೆ ಇಲ್ಲಿ ಲಾಂಗ್ ಟರ್ಮ್ ಮೆಮೊರಿನ ನಾವು ಯೂಸ್ ಮಾಡ್ಕೋಬಹುದು. ಮತ್ತೆ ಎಪಿಸೋಡಿಕ್ ಮೆಮೊರಿ ಅಂದ್ರೆ ಯಾವ್ದಾರ ಒಂದು ರಿಲೇಟೆಡ್ ಸಿನಾರಿಯೋ ಮಾತ್ರ ನಾಪ್ಕ ಇಟ್ಕೊಳ್ಳುತ್ತೆ, ಎಲ್ಲದನ್ನು ನಾಪ್ಕ ಇಟ್ಕೊಳ್ಳೋದು ಬೇಸ್ಡ್ ಆನ್ ಪಾಸ್ಟ್ ಇಂಟರಾಕ್ಷನ್ಸ್. ಮತ್ತೆ ಕಾನ್ಸೆನ್ಸಸ್ ಮೆಮೊರಿ ಅಂದ್ರೆ ಲೈಕ್ ನಿಮ್ಗೆ ಒಂದು ಮೆಮೊರಿ ಶೇರ್ ಆಗಿರುತ್ತೆ, ಅದು ಬೇರೆ ಏಜೆಂಟ್ಸ್ ಕೂಡ ಅದನ್ನ ಯೂಸ್ ಮಾಡ್ಕೋಬಹುದಾ ಬೇಡವಾ ಅನ್ನೋದು ಕಾನ್ಸೆನ್ಸಸ್, ಅಂದ್ರೆ ಸೇಮ್ ಅಗ್ರಿಮೆಂಟ್ ಅಲ್ಲಿ ಯೂಸ್ ಮಾಡುವಂತ ಒಂದು ಮೆಮೊರಿ ಅಂತ ಅನ್ಕೋಬಹುದು. ಈ ತರ ವೇರಿಯಸ್ ಡಿಫ್ರೆಂಟ್ ಮೆಮೊರಿ ಈ AI agents ಅಲ್ಲಿ ನಾವು ಡಿಸೈನ್ ಮಾಡ್ಬೋದು. Next tools. ನಾನು ಹೇಳಿದಾಗೆ AI agents ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಆಲ್ರೆಡಿ ನಮ್ಮ ಹತ್ರ ಎಷ್ಟೊಂದು ಟೂಲ್ಸ್, APIs develop ಆಗ್ಬಿಟ್ಟಿದೆ. ಅದನ್ನ ಹಾಗಾದ್ರೆ ಎಲ್ಲಾನು ಬಿಸಾಕ್ಬಿಡಕ್ಕಾಗತ್ತಾ? ಇಲ್ಲ. This AI agents have a capacity to call them functions. ಈ ಫಂಕ್ಷನ್ಸ್ ಅಥವಾ ಎಕ್ಸ್ಟರ್ನಲ್ ರಿಸೋರ್ಸ್ ಅಂತೀವ, ಇದೆಲ್ಲದ್ರ ಜೊತೆ ಅದು ಇಂಟರಾಕ್ಟ್ ಮಾಡುವಂತ ಒಂದು ಕೇಪಬಿಲಿಟಿನ ಬಿಲ್ಡ್ ಮಾಡ್ಕೊಂಡಿರುತ್ತೆ. ಸೊ ಒಂದು ಪರ್ಸೋನಾ ಇರುತ್ತೆ, ಮೆಮೊರಿ ಇರುತ್ತೆ, ಮತ್ತೆ ಬೇರೆಯವ್ರ ಸಹಾಯ ತಗೊಂಡು ಮಾಡುವಂತ ಒಂದು ಕೇಪಬಿಲಿಟಿ ಬೆಳೆಸ್ಕೊಂಡಿರುತ್ತೆ. ಬಟ್ ಇದೆಲ್ಲದಕ್ಕಿಂತ ಮೇನ್ ಬ್ರೈನ್ ಯಾವುದು ಅಂದ್ರೆ AI ಏಜೆಂಟ್ಸ್ಗೆ ಮಾಡೆಲ್. ಇದು ಸಿಂಪಲ್ ಆಗಿ ಮಾಡೆಲ್ ಅಂತ ಇದ್ದೀವಿ. It's also called as large language model ಅಥವಾ LLMs ಅಂತ ಕೇಳಿ ಹೇಳ್ತೀವಿ. This serves as a foundation for building AI agents. ಇದೇ ನಮಗೆ ಇದು ರಿಯಾಕ್ಟ್ ಮತ್ತೆ, ಸಾರಿ, ರಿಯಾಕ್ಟ್ ಫ್ರೇಮ್ವರ್ಕ್, ರೀಸನ್, ಆಕ್ಟಿಂಗ್ ಇದೆಲ್ಲ ಮಾಡಕ್ಕೆ ಸಾಧ್ಯ ಆಗದೆ ಈ LLM model ಇಂದ. ಈ LLM models ಎಷ್ಟೊಂದಿರುತ್ತೆ. Based on your persona and your objective, you can select an LLM model. So ಈ ತರ AI agent work ಆಗುದು. ಮೂವಿಂಗ್ ಆನ್, ಹಾಗಾದ್ರೆ ಎಷ್ಟು ಟೈಪ್ಸ್ ಆಫ್ AI agent ಇದೆ? ಇದನ್ನ ನಾವು ಬೇಸ್ಡ್ ಆನ್ ಕ್ಯಾಟಗರೀಸ್ ನಾವು ಡಿಫೈನ್ ಮಾಡೋದು. ಒಂದು ಇಂಟರಾಕ್ಷನ್ ಬೇಸ್ಡ್ ನೋಡಿದ್ರೆ, ಇದು ಏಜೆಂಟ್ಸ್ ಯಾವ ತರ ನಮ್ಮ ಜೊತೆ ಇಂಟರಾಕ್ಟ್ ಆಗುತ್ತೆ ಅನ್ನೋದ್ರ ಮೇಲೆ ಎರಡು ಬೇಸಿಕ್ ಕ್ಯಾಟಗರಿ. ಒಂದು ಸರ್ಫೇಸ್ ಏಜೆಂಟ್ಸ್ ಅಂತ ಕರಿತೀವಿ. ಸರ್ಫೇಸ್ ಏಜೆಂಟ್ಸ್ ಅಂದ್ರೆ They are literally seen with when they are interacting. For example, customer service ಅಲ್ಲಿ, ಹೆಲ್ತ್ ಕೇರ್ ಅಲ್ಲಿ, ಈ ತರ question and answers related agents ಅನ್ನ ಡೆವಲಪ್ ಮಾಡ್ತಾ ಏನಂದ್ರೆ, the person who is asking is interacting directly with them. They have an interface and they chat with them. ಈ ತರದನ್ನ ಸರ್ಫೇಸ್ ಏಜೆಂಟ್ಸ್ ಅಂತ ಕರಿತೀವಿ. ಕೆಲವೊಂದು ಏಜೆಂಟ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಾ ಇರುತ್ತೆ, ನಮ್ಗೆ ಗೊತ್ತಾಗೋದಿಲ್ಲ ಅದು ಏಜೆಂಟ್ ಇದೆಯಾ ಇಲ್ವಾ ಅಂತ. ಆ ತರ ಟರ್ಮಿನಲ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ವರ್ಕ್ ಆಗೋದನ್ನ ಬ್ಯಾಕ್ ಗ್ರೌಂಡ್ ಏಜೆಂಟ್ಸ್ ಅಂತ ನೇಮೇ ತಿಳಿಸ್ಕೊಡ್ತಾ ಇದೆ. So based on interaction, surface agents ಮತ್ತೆ ಬ್ಯಾಕ್ ಗ್ರೌಂಡ್ ಏಜೆಂಟ್ಸ್ ಅಂತ ಹೇಳ್ಬೋದು. ಅದೇ ತರ ಒಂದ್ ಕೆಲಸ ಮಾಡೋದಕ್ಕೆ ಎಷ್ಟು ಏಜೆಂಟ್ಸ್ ಯೂಸ್ ಮಾಡಿದೀವಿ ಅನ್ನೋದ್ರ ಮೇಲೆ ನಾವು ಕ್ಯಾಟಗರಿ ಮಾಡ್ಬೋದು. ಒಂದು ಸಿಂಗಲ್ ಏಜೆಂಟ್, ಹೆಸರು ಹೇಳ್ತದೆ, ಒಂದೇ ಏಜೆಂಟ್ ನಾವು ಬಿಲ್ಡ್ ಮಾಡಿ ಎಲ್ಲಾ ಕೆಲಸ ಮುಗಿಸ್ಕೊಂತ ಇದೀವಿ ಅಂದ್ರೆ ಸಿಂಗಲ್ ಏಜೆಂಟ್ ಅಂತ ಕರಿಬೋದು. ಅಥವಾ ಒಂದೇ ಟಾಸ್ಕ್ ಕಾಂಪ್ಲೆಕ್ಸ್ ಆಗಿದ್ದು ನಮಗೆ ಮಲ್ಟಿಪಲ್ ಏಜೆಂಟ್ಸ್ ಬೇಕು ಅಂದಾಗ ಅದನ್ನ ಮಲ್ಟಿ ಏಜೆಂಟ್ ಫ್ರೇಮ್ ವರ್ಕ್ ಅಂತ ಕೂಡ ಕರಿತೀವಿ. ಸೊ ಇದು depends upon the number of agents. So moving on, ಹಾಗಾದ್ರೆ AI agents the benefits ಏನು ಅಂತ ನೀವು ಯಾರು ಕೇಳಿದ್ರೆ, I will first quote efficiency and productivity. ನಾನು ಹೇಳ್ದೆ ಅಲ್ವಾ, ಇದು ಏನ್ ಮಾಡ್ತಾ ಇದೆ, ನಮ್ ಹ್ಯೂಮನ್ಸ್ ಮಾಡುವಂತ ಕೆಲಸನೆಲ್ಲ ಆದಷ್ಟು ರೆಪ್ಲಿಕೇಟ್ ಮಾಡ್ತಾ ಇದೆ. ಅಂದ್ರೆ ಇದು ಎಫಿಷಿಯನ್ಸಿ ಮತ್ತೆ ಪ್ರೊಡಕ್ಟಿವಿಟಿನ ಇನ್ಕ್ರೀಸ್ ಮಾಡ್ತಾ ಇದೆ. ಸೊ ಒಬ್ಬ ಪರ್ಸನ್ ಯಾವ್ದೋ ಒಂದು 100 ಅವರ್ಸ್ ಆಫ್ ಕೆಲಸ ಮಾಡಕ್ ರೆಡಿ ಇದ್ದಾನೆ ಒಂದ್ ವೀಕ್ ಅಂತ ಅನ್ಕೊಂಡ್ರೆ, ಇದು ಬಂದ್ರೆ probably it may double it ಅಂತ ಹೇಳ್ಬೋದು ಇನ್ ಟರ್ಮ್ಸ್ ಆಫ್ ಔಟ್ಪುಟ್. ಮತ್ತೆ ಸೈಮಲ್ಟೇನಿಯಸ್ ಎಕ್ಸಿಕ್ಯೂಷನ್, ಇದು ಏಜೆಂಟ್ಸ್ ಆಗಿರೋದ್ರಿಂದ ಮಲ್ಟಿಪಲ್ ಪೀಪಲ್ ಅಥವಾ multiple process can invoke it at the same time. So simultaneous ಆಗಿ ರನ್ ಆಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇದು ಆಟೋಮೇಟ್ ಆಗಿರೋದ್ರಿಂದ, ಹ್ಯೂಮನ್ ಇಂಟರಾಕ್ಷನ್ಸ್ ಕಡಿಮೆ ಬೇಕಾಗಿರೋದ್ರಿಂದ ಆಬ್ವಿಯಸ್ಲಿ ಎಫಿಷಿಯನ್ಸಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಂತರ ಇಂಪ್ರೂವ್ ಡಿಸಿಷನ್ ಮೇಕಿಂಗ್ ಹೇಗೆ ಅಂತ ಕೇಳಿದ್ರೆ, ಸಿ, ನಾನು ಆಗ್ಲೇ ಹೇಳ್ದಂಗೆ ಈ agents are collaborative in nature. ಒಂದೊಂದು ಏಜೆಂಟ್ ಇನ್ನೊಂದು ಏಜೆಂಟ್ ಜೊತೆ ಮಾತಾಡುತ್ತೆ ಅಥವಾ ಎಕ್ಸ್ಟರ್ನಲ್ ಟೂಲಿಂಗ್ ಜೊತೆ ಮಾತಾಡುತ್ತೆ. ಸೊ ಅದರಿಂದ ಅದಕ್ಕೆ ಲಾರ್ಜರ್ ಕಾಂಟೆಕ್ಸ್ಟ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಡಿಸಿಷನ್ ಮಾಡೋದಕ್ಕೆ ಈಸಿ ಆಗುತ್ತೆ. Then they are adaptable in nature. So ಒಂದೇ ತರ ವರ್ಕ್ ಆಗುತ್ತೆ, ರಿಜಿಡ್ ಆಗಿ ರೂಲ್ ಬೇಸ್ ತರ ವರ್ಕ್ ಆಗಲ್ಲ. Depending upon the scenario, depending upon the prompt, this keeps changing. So ನಮ್ ಡಿಸಿಷನ್ಸ್ ಇಂಪ್ರೂವ್ ಆಗ್ತಾ ಹೋಗ್ತಾ ಇರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ this has robust reasoning. ಅಂದ್ರೆ ಇವಾಗ ನಾವು ಹಳೆ ಕಾಲದಲ್ಲಿ ಆದ್ರೆ we would coded, ಈ ತರ ಆದ್ರೆ ಮಾತ್ರ ಹಿಂಗ್ ವರ್ಕ್ ಆಗೋ. ಔಟ್ ಆಫ್ the scenario ಬಂತು ಅಂದ್ರೆ ಸಾಫ್ಟ್ವೇರ್ಸ್ ಗೊತ್ತಾಗ್ತಿಲ್ಲ how should I react ಅಂತ. It will fall into default, like sorry, it is out of my context ಅಂತ. ಆದ್ರೆ ಇಲ್ಲಿ ಆ ತರ ಬರೋದಕ್ಕಿಂತ ಮುಂಚೆ it will try out n number of ways to refine the answer and reduce the errors ಅಂತ ಹೇಳ್ಬೋದು. ಇದರಿಂದ ಡಿಸಿಷನ್ ಮೇಕಿಂಗ್ ಕೇಪಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ it will enhance the capabilities. ಒಂದು ಸಾಫ್ಟ್ವೇರ್ ಸಿಸ್ಟಮ್ ಅಥವಾ ಒಂದು ಡೊಮೈನ್ ಅಲ್ಲಿ ನಾವು ಏನೇನ್ ಮಾಡ್ಬೋದು ಅಂತ ಅನ್ಕೊಂತೀವೋ ಅದು ಈಸಿಯಾಗಿ ಮಾಡೋ ತರ this will act as a catalyst. Complex problem solving ಆಗಿರ್ಬೋದು, ಅಥವಾ ನ್ಯಾಚುರಲ್ ಲ್ಯಾಂಗ್ವೇಜ್ ಅಲ್ಲಿ ಕ್ವಶನ್ಸ್ ಕೇಳೋದಾಗಿರ್ಬೋದು, ಅಥವಾ ವೇರಿಯಸ್ ಡಿಫ್ರೆಂಟ್ ಟೂಲ್ಸ್ ನ ಇಂಟರಾಕ್ಟ್ ಮಾಡೋದು, ಈ ತರದಿಂದ ಎನ್ಹಾನ್ಸ್ ಕೇಪಬಿಲಿಟೀಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. Next, social interaction and simulation. ಅಂದ್ರೆ ಈ NLP, ಈ ಏಜೆಂಟ್ಸ್ ಇರೋದ್ರಿಂದ we minimise the misunderstanding between various different cultures ಅಥವಾ behaviours. So it may become consistent. ಆಮೇಲೆ if you want to simulate any number of scenarios, ನೀವು ರಿಯಲ್ ವರ್ಲ್ಡ್ ಅಲ್ಲೇ ಮಾಡಬೇಕು ಅಂತ ಏನಿಲ್ಲ, you can mimic it using this agent by defining a persona. ನಾನು ಆಗಲೇ ಹೇಳಿದ್ನಲ್ಲ, ಒಂದು ಪರ್ಸೋನಾ ಡಿಫೈನ್ ಮಾಡಿ you can start using it then. So ಇದೆಲ್ಲ ಬೆನಿಫಿಟ್ಸ್ ಇದೆ AI agents ಇಂದ.
ಹಾಗಂದ್ರೆ ಬರೀ ಬೆನಿಫಿಟ್ಸ್ ಇದೆಯಾ, ಚಾಲೆಂಜಸ್ ಏನು ಅಂತ ಕೇಳಿದ್ರೆ, ಎಸ್, AI agents ಅಲ್ಲೂ ಚಾಲೆಂಜಸ್ ಇದೆ. ಮೊದಲನೇದಾಗೆ, ನೀವು AI agents ನ ಕೆಲವೊಂದು ಟಾಸ್ಕ್ ಅಲ್ಲಿ ಡೀಪ್ ಎಂಪತಿ ಬೇಕಾತಂದ್ರೆ ಬರೀ ಲಾಜಿಕಲ್ ಯೋಚನೆ ಮಾಡ್ಬಿಟ್ಟು ಆನ್ಸರ್ ಮಾಡಕ್ಕಲ್ಲ. ಫಾರ್ ಎಕ್ಸಾಂಪಲ್, ನೀವು ಒಬ್ರು ಡಾಕ್ಟರ್ ಹತ್ರ ಮಾತಾಡಿದ್ರೆ ಅವ್ರಿಗೇನೋ ಒಂದು ಟರ್ಮಿನಲ್ ಇಲ್ನೆಸ್ ಬಂದಿದೆ ಅಥವಾ ಯಾವ್ದೋ ಒಂದು ಪಾಪ ಸಫರ್ ಮಾಡ್ತಾ ಇದ್ದಾರೆ ಅಂದಾಗ, ನೀವು ಡೈರೆಕ್ಟ್ ಆಗಿ "ಹೇ, ಇಲ್ಲ, ನೀವು <laughs> ಇಷ್ಟೇ ದಿನ ಬದುಕಕ್ಕೆ ಸಾಧ್ಯ" ಅಥವಾ ಈ ತರ ಅಂತ ಲಾಜಿಕಲ್ ಆಗಿ ಹೇಳೋದಕ್ಕಿಂತ they emote it well. ಯಾವ ತರ ವಿಷಯ ಕನ್ವೆ ಮಾಡಬೇಕು ಅನ್ನೋದೆಲ್ಲ ಇನ್ನ AI ಏಜೆಂಟ್ಸ್ಗೆ ಅಷ್ಟು ಸರಿಯಾಗಿ ಬರಲ್ಲ. So usually the human interactions and emotions is not that mature ಅಂತ ಹೇಳ್ಬೋದು. ನಂತರ situations with high ethical stakes. ಅಂದ್ರೆ ಫಾರ್ ಎಕ್ಸಾಂಪಲ್, ನೀವು ಅಗೇನ್ ಹೆಲ್ತ್ ಕೇರ್ ಡೊಮೈನ್ ಅಲ್ಲೇ ತಗೊಳ್ಳಿ ಅಥವಾ ನೀವು ಜಡ್ಜ್ ಅಥವಾ ಲಾಯರ್ ಆಗಿದ್ರೆ ಒಂದು ಡಿಸಿಷನ್ಸ್ ತಗೋಬೇಕಾಗತ್ತೆ. ಯಾವಾಗ್ಲೂ this is not always right or wrong ಅಂತ ನೀವು ಡಿಫ್ರೆನ್ಶಿಯೇಟ್ ಮಾಡೋಕ್ಕಾಗಲ್ಲ. There are n number of scenarios which falls into grey area. ಅವಾಗ ನೀವು ಹ್ಯೂಮನ್ ಎಮೋಷನ್ ಅಥವಾ ಹ್ಯೂಮನ್ ಲಾಜಿಕ್ ಇಂದ ಕೆಲವೊಂದು ಜಡ್ಜ್ಮೆಂಟ್ಸ್ ಬರ್ಬೇಕಾಗತ್ತೆ. ಆ ತರ ಈ ಏಜೆಂಟ್ಸ್ ಇನ್ನ ಅಷ್ಟು ಮೆಚೂರ್ ಆಗಿಲ್ಲ. ನಂತರ ರಿಸೋರ್ಸ್ ಇಂಟೆನ್ಸಿವ್ ಅಪ್ಲಿಕೇಶನ್ಸ್. ಈ ಏಜೆಂಟ್ಸ್ ಏನೋ ಸಿಂಪಲ್ ಆಗಿ ವರ್ಕ್ ಆಗ್ಬಿಡ್ತಾ? ಇಲ್ಲ. ಇದ್ರ ಹಿಂದೆ ಎಷ್ಟೊಂದು ಕಂಪ್ಯೂಟ್, ಎಷ್ಟೊಂದು ಡೇಟಾ ಬೇಕಾಗುತ್ತೆ. So it is at this point of time, at least in 2025, it is resource intensive ಅಂತ ನಾವು ಹೇಳ್ಬೋದು. ಹೋಗ್ತಾ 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 it may improvise, but at this point of time this are the challenges. ಹಾಗಾದ್ರೆ ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ ನೀವು ನನ್ನ ಕೇಳಿದ್ರೆ, ಬೇಸಿಕ್ ಸಿನಾರಿಯೋ ಬಂದು ಕಸ್ಟಮರ್ ಏಜೆಂಟ್ಸ್. ಇವಾಗ ನಾವು ಕಸ್ಟಮರ್ ಸರ್ವಿಸ್ಗೆ ಕಾಲ್ ಮಾಡಿ ಕೇಳ್ತೀವಲ್ಲ, ಎನಿ ಡೌಟ್ಸ್, ಎನಿಥಿಂಗ್, ಅದನ್ನ ನಾವು ಈಸಿಯಾಗಿ AI agents replace ಮಾಡೋದು. ಯಾಕಂದ್ರೆ ಅದು ಚಾಟ್ ಅಲ್ಲಿ ರೆಸ್ಪಾಂಡ್ ಮಾಡುತ್ತೆ, ಕಾಲ್ ಮಾಡಿದ್ರೆ ಕಾಲ್ ಅಲ್ಲಿ ಮಾತಾಡುತ್ತೆ, ಲ್ಯಾಂಗ್ವೇಜಸ್ ಪ್ರಾಬ್ಲಮ್ ಇಲ್ಲ, ಅದು ಆಟೋಮೆಟಿಕ್ ಆಗಿ ಕನ್ವರ್ಟ್ ಮಾಡುತ್ತೆ. ನೀವು ಕನ್ನಡ ಮಾತಾಡಿದ್ರೆ ಕನ್ನಡ ಮಾತಾಡುತ್ತೆ, ಇಂಗ್ಲಿಷ್ ಬೇಕಾದ್ರೆ ಇಂಗ್ಲಿಷ್, ಹಿಂದಿ ಹಿಂದಿ. ಸೊ ಯಾವ ಲ್ಯಾಂಗ್ವೇಜ್ ಕೇಳಿದ್ರೆ ಆ ಲ್ಯಾಂಗ್ವೇಜ್ ಅದು ಆಟೋಮೆಟಿಕ್ ಆಗಿ ಶಿಫ್ಟ್ ಆಗ್ತಾ ಹೋಗುತ್ತೆ. ಸೊ ನೀವು ಮ್ಯಾನ್ ಪವರ್ ನ ಈಸಿಯಾಗಿ ಇದರಿಂದ ರೀಪ್ಲೇಸ್ ಮಾಡ್ತಾ ಹೋಗ್ತದೆ. That is why people are telling AI agents ಬರೋದ್ರಿಂದ you never know how software industry would react ಅಥವಾ ಇಷ್ಟೇ ವರ್ಕ್ ಫೋರ್ಸ್ ಇರತ್ತಾ ಅನ್ನೋದು ಎಲ್ಲರಿಗೂ ಡೌಟ್ಫುಲ್ ಆಗಿದೆ. ಬಟ್ ನಾನು ನಿಮ್ಗೆ ಹೇಳೋದೇ ಅಂದ್ರೆ, let's learn what is niche in the current market and just go with the flow ಅಂತ ಹೇಳ್ತೀನಿ. Next employee agents. ಇವಾಗ ಯಾವ್ದೋ ಒಂದು ಕಂಪ್ನಿಲಿ ಎಂಪ್ಲಾಯೀಸ್ ಏನೇನ್ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಎಷ್ಟೊಂದು ರುಡಿಮೆಂಟ್ರಿ ಅಥವಾ basics ಟಾಸ್ಕ್ ಮಾಡ್ತಾನೆ ಇರ್ತಾರೆ. ಅಂತದನ್ನೆಲ್ಲ ನಾವು ಈ ಏಜೆಂಟ್ಸ್ ಯೂಸ್ ಮಾಡ್ಕೊಂಡು ರೆಪ್ಲಿಕೇಟ್ ಮಾಡ್ಬೋದು. ನಂತರ ಕ್ರಿಯೇಟಿವ್ ಏಜೆಂಟ್ಸ್. ಈ ಏಜೆಂಟ್ಸ್ ಯೂಸ್ ಮಾಡ್ಬೋದು. ಸಿ, ಜನರೇಟಿವ್ AI ಇರದೆ ಹೊಸ ಹೊಸದನ್ನ ಕ್ರಿಯೇಟ್ ಮಾಡೋದಕ್ಕೆ ತುಂಬಾ ಫೇಮಸ್ ಆಗಿದೆ. ಫಾರ್ ಎಕ್ಸಾಂಪಲ್, ಹೊಸ ಇಮೇಜಸ್, ಹೊಸ ಮ್ಯೂಸಿಕ್, ಹೊಸ ಸ್ಕ್ರಿಪ್ಟ್ಸ್ ಅಥವಾ ಕಂಟೆಂಟ್. ಸೊ ಈ ಕ್ರಿಯೇಟಿವ್ ಏಜೆಂಟ್ಸ್ ಅಂತ ನೀವು ಕೆಲವೊಂದು ಡಿಫೈನ್ ಮಾಡಿದ್ರೆ, ನೀವು ಈ ತರ ಹೊಸ ಹೊಸ ಕಂಟೆಂಟ್ ನ, ಇಮೇಜಸ್ ನ, ಐಡಿಯಾಸ್ ನ, ಡಿಸೈನ್, ರೈಟಿಂಗ್ ಇಂಥದಕ್ಕೆಲ್ಲ lot of opportunities open up ಆಗುತ್ತೆ. ಡೇಟಾ ಏಜೆಂಟ್ಸ್. ಇವಾಗ ನಾವೆಲ್ಲ ಇರೋದು ಬಿಗ್ ಡೇಟಾ ವರ್ಲ್ಡ್ ಅಲ್ಲಿ. Every company is either producing huge amount of data or consuming ಅಥವಾ ಅನಲೈಸಿಂಗ್. ಸೊ ಅಂತ ದೊಡ್ಡ ದೊಡ್ಡ ಟಾಸ್ಕ್ ಅಲ್ಲಿ ಈ ಏಜೆಂಟ್ಸ್ ನಾವು ಡಿಪ್ಲಾಯ್ ಮಾಡ್ತಾ ಹೋಗ್ಬೋದು, either for ingestion, transformation, processing, analyzing, aggregation. ಈ ತರ ಡಿಫ್ರೆಂಟ್ ಪರ್ಸೋನಾಸ್ ಕೊಟ್ಟು ಡೇಟಾ ಏಜೆಂಟ್ಸ್ ನಾವು ಬಿಲ್ಡ್ ಮಾಡ್ಬೋದು. ನಂತರ ಕೋಡ್ ಏಜೆಂಟ್ಸ್. ನೀವು ಆಲ್ರೆಡಿ ಡೆವಲಪರ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ದೀರಾ ಅಂದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಆಲ್ರೆಡಿ ಕೋ ಪೈಲಟ್ ಇದೆ ಅಥವಾ ಈ ತರ ಎಷ್ಟೊಂದು ಪ್ಲಗಿನ್ಸ್ ಬಂದ್ಬಿಟ್ಟಿದೆ. ನೀವು ಬರೀ ಈ ತರ ಒಂದು ಕೋಡ್ ಬರೆಯಪ್ಪ ಅಂದ್ರೆ ಫುಲ್ ಕ್ಲಾಸೇ ಬಂದ್ಬಿಡುತ್ತೆ ಅಥವಾ ಫುಲ್ ಪ್ರಾಜೆಕ್ಟೇ ಬಂದ್ಬಿಡುತ್ತೆ. It's also called as vibe coding. Vibe coding ಅಂತ ಒಂದು ಟರ್ಮಿನಾಲಜಿ ಇದೆ. You can Google about it. So code agents are also gaining traction. ನಂತರ ಸೆಕ್ಯೂರಿಟಿ ಏಜೆಂಟ್ಸ್. ಯಾವುದೇ ಒಂದು application security is very very important. So ನಾವು ಯಾವಾಗಲೂ ಅದೇನಾರು ಆದ್ಮೇಲೆ ಆಕ್ಷನ್ ತಗೊಂತೀನಿ ಅನ್ನೋಕ್ಕಲ್ಲ. ನಾನು ಹೇಳ್ದಂಗೆ agents are proactive by nature and goal oriented. So ಪ್ರಿವೆನ್ಷನ್ಗೆ, ಡಿಟೆಕ್ಷನ್ಗೆ, ಮತ್ತೆ ಏನಾರು ಆದ್ರೂ how to respond ಅನ್ನೋದಕ್ಕೆ ನಾವು ಸೆಕ್ಯೂರಿಟಿ ಏಜೆಂಟ್ಸ್ ನ ಡೆವಲಪ್ ಮಾಡ್ತಾ ಹೋಗ್ಬೋದು.
ಹೋಪ್ ಈ ವಿಡಿಯೋ ನಿಮ್ಗೆ ಒಂದು AI agents ಅಂದ್ರೆ ಏನು ಅನ್ನೋ ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಕೊಟ್ಟಿದೆ, ಮತ್ತೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಡೆವಲಪ್ ಮಾಡುವಂತ ಕುತೂಹಲ ಕೊಟ್ಟಿದೆ ಅಂತ ಅನ್ಕೊಂತೀನಿ. ಹೀಗೆ ಹೆಚ್ಚೆಚ್ಚು ವಿಡಿಯೋಗೋಸ್ಕರ ನಮ್ಮ kaliyona.comಗೆ ನೀವು ವಿಸಿಟ್ ಮಾಡಬಹುದು. ಅಲ್ಲಿ various different courses, for now everything is available for free. ಇದು ಬೇಡ, ನಾನು ಯೂಟ್ಯೂಬ್ ಅಲ್ಲೇ ನೋಡ್ಕೊಂತೀನಿ ಕೆಲವೊಂದು ಕಂಟೆಂಟ್ ಅಂದ್ರೆ, you are most welcome. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ತರ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ಆರಾಮಾಗಿ ಪಡ್ಕೊಳ್ಳಿ. ಧನ್ಯವಾದಗಳು.